ಭಾಸ್ಕರ್ ಅಪ್ಪರ ಸುತ್ತದಾರರು. ಯಾವ ಸೆಕ್ಷನ್ ಡೀಲ್ ಮಾಡೋದು ಭಾಸ್ಕರ್ ನೀನು? ಶಾಂತಮ್ಮ SSY. ನೀವು ಶಾಂತಮ್ಮ.
ಶಾಂತಮ್ಮ ಯಾರು? ನೀವೇನಾ? ಇದೆಲ್ಲ ಬೋನಫೈಡ್ ಸರ್ಟಿಫಿಕೇಟ್ ಎಲ್ಲ ಇಶ್ಯೂ ನೀವು ಯಾವ್ದಾದ್ರು ನೋಡ್ತೀರಾ?
ಇಲ್ಲ ಸರ್.
ಸಂಧ್ಯಾ ಸುರಕ್ಷಾ ಯೋಜನೆನಾ?
ನಿಮ್ಮ ಇವ್ರಿಗೆ ತಹಶೀಲ್ದಾರ್ ಸಿಗ್ನೇಚರ್ ಹಾಕಂಗಿಲ್ವಾ?
ಹಾ.
ಅಟೆಂಡೆನ್ಸ್
ಮೇಡಮ್, ಇವ್ರ ಹತ್ರ ಪೆನ್ಷನ್
ಇವತ್ತು ಡೇಟ್ ಮಾಡಿ ಅಲ್ಲ ಅಲ್ತು.
ರ್ಯಾಂಡಮ್ ಆಗಿ ತೆಗ್ಸಿ, ಒಂದು 15 ಫೈಲ್ ತೆಗ್ಸಿ.
ಏಯ್, ಅವ್ರ ಹೆಸರಲ್ಲಿ ಬರ್ದಿದ್ಯಪ್ಪ ತಹಸೀಲ್ದಾರ್ಗಳು ಇಬ್ಬರ ಹೆಸರು.
ಏಯ್ ಭಾಸ್ಕರ, ಯಾಮಾರ್ಸ್ಬೇಡ. ಇದು ಮಂತ್ಲಿ ಫೆಬ್ರವರಿ ಮಂತ್.
ಸರ್.
ನಾನು ಇವತ್ತು ಅಂದ್ರೆ ನೀನು ಎತ್ತ ಆ ಕಡೆ ತಕ್ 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 ತೆಗಿತೀಯ ನೀನು ಫೆಬ್ರವರಿ. ಇದು ಮಾರ್ಚ್. ಹಾ, ತೋರ್ಸು.
ಸರ್, ತಹಸೀಲ್ದಾರ್ ಗ್ರೇಡ್ 1, ಗ್ರೇಡ್ 2 ಇಬ್ಬರದ್ದು ಹೆಸರು ಬರ್ದಿಲ್ಲ, ಸೈನು ಮಾಡಿಲ್ಲ ಸರ್.
ಅವ್ರಿಗೆ ಅಟೆಂಡೆನ್ಸ್ ಇಲ್ವಾ? ತಹಸೀಲ್ದಾರ್ಗೆ ಅಟೆಂಡೆನ್ಸ್ ಇಲ್ವಾ?
ಅದಂಗಮ್ಮ, ಎಲ್ಲರೂ
ಆನ್ಸರ್ ಮಾಡ್ಬೇಕು. ಅಟೆಂಡೆನ್ಸ್ ಹಾಕಕ್ಕಿದೆ ಇಲ್ವಾ ಅವ್ರಿಗೆ?
ಇಲ್ಲ, ಅಟೆಂಡೆನ್ಸ್ ಹಾಕ್ತಾರೆ ಸರ್, ಯಾರು?
ಹಾಕಲ್ಲ, ಬೇರೆ ಕಡೆ ಹಾಕ್ತಾರಲ್ಲ.
ಇಲ್ಲಮ್ಮ, ಎಲ್ಲಾದ್ರೂ ಡಿಕ್ಲೇರ್ ಮಾಡ್ಬೇಕಮ್ಮ. ಈಗ ನಮ್ಮ ಆಫೀಸ್ ನಾನು ಡಿಕ್ಲೇರ್ ಮಾಡ್ತೀನಿ.
ತಹಶೀಲ್ದಾರ್ ಇನ್ನೊಬ್ರು ನಯನ ತಹಶೀಲ್ದಾರ್.
ನಯನ ಮತ್ತೆ EMS second grade 2.
Grade 2 tahsildar both have not
ಬಂದ್ರು ಸರ್, ಮೇಡಮ್.
ಮಾಡಿಲ್ಲ, ಅಟೆಂಡೆನ್ಸ್ ಹಾಕಿಲ್ಲ.
ಮೇಡಮ್ ಬಂದ್ರು ಸರ್.
ಆನ್ ಎನ್ಕ್ವೈರಿ ಸಬ್ಮಿಟ್. ಅಟೆಂಡೆನ್ಸ್ ಇಲ್ವಾ ನಿಮಗೆ?
ಕ್ಯಾಶ್ ಡಿಕ್ಲರೇಷನ್.
ಡೈರಿ ಕೊಡ್ತೀವಿ ಸರ್, ಮಂತ್ಲಿ ಡೈರಿ. ಅದನ್ನೇ ಅಟೆಂಡೆನ್ಸ್ ಆಗಿ DC ಆಫೀಸ್ಗೆ ಮಂತ್ಲಿ ಡೈರಿ.
ನನಗೆ ಬೇಕಾಗಿರೋದು according rules whether you have to signature, attend signature ಮಾಡ್ಬೇಕಾ ಬೇಡವಾ?
ಇಲ್ಲ ಸರ್, ಎಕ್ಸಿಕ್ಯೂಟಿವ್.
ಬೇಡಲ್ಲ, ಬರ್ಕ ಎಕ್ಸಿಕ್ಯೂಟಿವ್ ಇಲ್ಲ ಅಂತ ಬರ್ಕ. ನಾನು ಬೇರೆ ಆಫೀಸ್ ಗೊತ್ತಾದ್ರೆಲ್ಲ ಮಾಡಿರ್ತಾರೆ. ನಾವೆಲ್ಲ ಹೋಗಿದ್ದೀವಿ, ಡಿಸ್ಟಿಕ್ ಡಿಸ್ಟಿಕ್ ಹೋಗಿದ್ದೀವಿ, ಎಲ್ಲ ಥರ ಎಲ್ಲ ಮಾಡಿರ್ತಾರೆ ಸಿಗ್ನೇಚರ್ ಅಟೆಂಡೆನ್ಸ್ ಇದೆ ನೀವಿಲ್ಲ ಅಂತ.
ಲೇಟ್ ಆದ್ರೂ ಪರವಾಗಿಲ್ಲ, ಸೈನ್ ಆಗ್ಲೇಬೇಕಲ್ಲ.
ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ.
ಮೂವ್ಮೆಂಟ್
ಇವಾಗ ನೀವು ಆಚೆ ಹೋದ್ರು ಬರಂಗಿಲ್ವ ಮೂವ್ಮೆಂಟ್ ರಿಜಿಸ್ಟರು ನಯನ?
ಸರ್.
ಆಚೆ ಹೋದ್ರು ಬರಂಗಿಲ್ವಾ ನೀವು?
ಸರ್, ಯೂಶಲಿ ಡೈರಿಯಲ್ಲಿ ಎಲ್ಲೆಲ್ಲಿ ವಿಸಿಟ್ ಹೋಗಿದ್ರಿ ಅಂತ ಹೇಳಿ ಸಬ್ಮಿಟ್ ಮಾಡಿರ್ತೀವಿ ಸರ್. ಕ್ಯಾಶ್ ರಿಜಿಸ್ಟರ್ ಅಪ್ಡೇಟ್ ಮಾಡಿರ್ತೀವಿ ಸರ್, ಮೂವ್ಮೆಂಟ್ ರಿಜಿಸ್ಟರ್.
ಕ್ಯಾಶ್ ರಿಜಿಸ್ಟರ್ ನಿಮ್ಮ ಹೆಸರಿಲ್ಲ.
ಇಲ್ಲ, ಬರ್ತಿಲ್ಲ ಸರ್ ಇವತ್ತು.
ಅಲ್ಲಿ ಬರ್ದ ಮೇಲೆ ಮತ್ತೆ ಅಟೆಂಡೆನ್ಸ್ ಯಾಕೆ ಮಾಡೋದು? ಇಲ್ಲ ಹಾಕಕ್ಕಿಲ್ಲ. If you are exempted for attendance, no question of cash declaration. If you are exempted for attendance, no question of declaration.
ಮೊದಲಿಂದ ಮೇಂಟೈನ್ ಮಾಡ್ತೀವಿ.
ನನಗೆ ಗೊತ್ತಿಲ್ಲಮ್ಮ, ಕಾನೂನು ಹೇಳ್ಬೇಕು ನೀವು ನನಗೆ. ಇದ್ಯಾರಿದು? ಮಂಜುನಾಥ. ಮಂಜುನಾಥ ಯಾರ್ರಿ?
FDA sir ನಮ್ಮಲ್ಲಿ.
ಹಾ, ಹೋಗಿ 9:05ಕ್ಕೆ ಹೋಗಿದ್ದಾನೆ.
ಸ್ಥಳ ತನಿಖೆ ಇತ್ತು ಸರ್ ಇವತ್ತು. LRF committee spot inspection.
ಇನ್ನ ಬಂದಿಲ್ವಾ? ಇನ್ನ ಬಂದಿಲ್ವಾ ಮಂಜುನಾಥ್? ಇದು ಬರ್ಬೇಕಲ್ಲ, ವಾಪಸ್ ಬಂದಿದ್ದೀನಿ ಅಂತ.
ಇನ್ನ ಬಂದಿಲ್ಲ.
ಬಂದಿಲ್ಲ. ಜಯಂತಿ ಯಾರು? ಜಯಂತ್.
Case work.
ಹಾ,
Court cases ಸರ್, AC ಆಫೀಸಲ್ಲಿ ಕೋರ್ಟ್ ಕೇಸಸ್.
ಏನಪ್ಪ ಇಲ್ಲಿ?
ಇನ್ನ ಬಂದಿಲ್ಲ?
ಇಲ್ಲ ಸರ್, ಮಧ್ಯಾಹ್ನ ಹೋಗಿದ್ದೆ ಸರ್.
ನಿನ್ನೆ ಹೋಗಿದ್ದನ್ನ ಏನು? ನಾನು ಅವ್ರು ಕೇಳಿದ್ದು ಅಟರ್ನೀಸ್ ಇಲ್ಲ ಅಂದ್ರೆ ಕ್ರಾಸ್ ಡಿಕ್ಲೇರ್ ಏನಕ್ಕೆ ಬೇಕು?
ಅರ್ಥ ಆಗ್ಲಿಲ್ಲ ಮೇಲೆ ಇವರು ಯಾರು ಮಹಾದೇವ್ ಬಾರ್ ಅಂತಿದ್ರೆ ಯಾರೋ ನಾಲ್ಕೈದು ಜನ ಕಂಟಿನ್ಯೂಸ್. ಯಾಕಪ್ಪ ಅಂದ್ರೆ ಇವರು ಕ್ಯಾಶ್ ಇಸ್ಕೋತಾರಂತೆ, ಅವ್ರಿಗೆ ಅಕೌಂಟ್ ದುಡ್ಡು ಹಾಕೊಡ್ತಾರಂತೆ.
ಹೌದಾ? ಏನ್ ಕ್ಯಾಶ್ ಬೇಕು ಸರ್? ನೀವೇನು ಟ್ರಾನ್ಸಾಕ್ಷನ್ ಮಾಡ್ತೀರಾ? ಬಡ್ಡಿ ವ್ಯವಹಾರ ಮಾಡ್ತೀರಾ?
ಇಲ್ಲ ಇಲ್ಲ ಸರ್.
Then?
ನಾವು ಕ್ಯಾಶ್ ಇಸ್ಕೊಂತೀವಿ ಸರ್. ಅವ್ರಿಗೆ ಕ್ಯಾಶ್.
ಹೌದಪ್ಪ, ನೀವೇನ್ ಲೇವಾದೇವಿ ಮಾಡ್ತೀರಾ?
ಇಲ್ಲ, ಲೇವಾದೇವಿ.
ಮತ್ತೆ ಯಾಕೆ ಇಸ್ಕೊಂತೀರಾ?
ಕ್ಯಾಶ್ ಹಾಕಿ ಇಸ್ಕೊಂತೀನಿ 20,000, 30,000.
ಅದಕ್ಕೆ ಮನ್ಗೆ ಬೇಕಾಗ್ತದೆ ಸರ್.
ಓ, ನೀವು ಹಂಗಾದ್ರೆ ಇಲ್ಲಿ ಬ್ಯಾಂಕ್ ನಿಂದು ರಿಸರ್ವ್ ಬ್ಯಾಂಕಾ?
ಏನ್ ಖರ್ಚು? ಮನೆಗೆ ಏನ್ ಊಟ ಹಾಕಲ್ಲ, ತಿಂಡಿ ಹಾಕಲ್ಲ.
ಮೇಡಮ್, ಶ್ರೀನಿವಾಸ್ ಸ್ಟಾಫ್ ಯಾರು ಮೇಡಮ್? ಹಾ, ಕರ್ಸಿ ಅಮ್ಮ ಬೇಗ.
ಶ್ರೀನಿವಾಸ್ ಅಂತ ಯಾರು ಸರ್?
ನಯನ, any transaction beyond 5,000 to seek a permission. ಇಲ್ಲಿ 20,000, 30,000, ಲಕ್ಷ ಟ್ರಾನ್ಸಾಕ್ಷನ್ ಟೇಕನ್ ಪರ್ಮಿಷನ್? ಕಾಂಡಕ್ಟ್ ರೂಲ್ಸ್ ಅಲ್ಲಿ ಯಾಕೆ ಮೇಲೆ ಆಕ್ಷನ್ ತಗೊಳ್ಳೋದು? Why not take action against him? Conduct rules ಅಲ್ಲಿ, you know the conduct rules? ಏನು you can't spend more than 5,000. ನಿಮ್ಮ ಮನೆ ಟಿವಿ ತಗೋಬೇಕು, ಪರ್ಮಿಷನ್ ತಗೋಬೇಕು. ನಮ್ಮ ಡಿಸ್ಟ್ರಿಕ್ಟ್ ಜಡ್ಜಸ್ ಅವ್ರ ಮನೆಗೆ ಮಕ್ಕಳು ಏನೋ 2,000 ರೂಪಾಯಿ ತಗೋಬೇಕು ಅಂದ್ರೆ ಪರ್ಮಿಷನ್ ಕೊಡ್ಬೇಕು ನಾವು. It apply to also conduct rules apply everybody ಅಲ್ವಾ? ಅವರು ಎಲ್ಲರೂ ಕ್ಯಾಶ್ ಕೊಟ್ಕೊಂಡು ಇವ್ರು ಮನೆ ಇದು ಮಾಡ್ಕೊಂಡು ನೀವು ಇದು ಮಾಡ್ತಾ ಇದಾರಾ? ರೆಗ್ಯುಲೈಸ್ ಮಾಡ್ತಾರೆ ಅಮೌಂಟು?
ಇಲ್ಲ ಸರ್.
1 ಲಕ್ಷ.
ಆ ಮೂರು ನನಗೆ ಅವ್ರು ಮೂರು ನಾಲ್ಕು ಫೋನ್ ಇದೆಮ್ಮ, ನಾಲ್ಕು ಫೋನ್ ಎಲ್ಲ ಎಕ್ಸ್ಟ್ರಾಕ್ಟ್ ಕೊಡಿ. ನಾನು ಸಾಯಂಕಾಲ ಅಷ್ಟರಲ್ಲಿ ಎಕ್ಸ್ಟ್ರಾಕ್ಟ್ ಕೊಡಿ ಫುಲ್ ಈ ಫೋನ್.
ಐದು account, ಐದು
ಐದು ಅಕೌಂಟ್ ಇದೆ, ಎಲ್ಲ ಅವ್ರು ತಗೊಂಡು ಎಕ್ಸ್ಟ್ರಾಕ್ಟ್ ಕೊಡ್ಬೇಕು ನೀವು ನನಗೆ.
ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಕೊಟ್ಟಿದ್ದಾರೆ.
ಬರ್ಕೊಳ್ಳೋದು ನೀನು.
Every year.
Tahsildar
sir, ನಾನು ಆಗಸ್ಟ್ ಮಾರ್ಚಿಗೆ ಸಬ್ಮಿಟ್ ಮಾಡಿ.
ನೀವು ಬರ್ಕೊಳ್ಳಿ ಮೇಡಮ್ ಒಂದ್ ಕಡೆ.
Tahsildar is instructed to furnish the extract of the bank accounts, five bank accounts of Sri, ಏನೋ ಅವ್ರ ಹೆಸರು?
ಭಾಸ್ಕರ್.
Bhaskar, Sistadar. On careful perusal of the transactions, all the transaction above 5,000, 10,000, 20,000, 30 lakh, 1 lakh, above all, the Nayana Tahsildar present submits he has not obtained any permission from her, either pay or receive more than 5,000.
ಎಲ್ಲ ತೌಸಂಡ್ ಇದೆ ಸರ್ ಎಂಟ್ರಿ ಹೋಗುವಾಗ ಏನಾದ್ರು.
ಆಮೇಲೆ ಮೇಡಮ್, ನಿಮ್ಮವ್ರು ಬೆಳಗ್ಗೆ ಬಂದಾಗ ಮಾಡ್ತಾರೆ, ಹೋಗ್ಬೇಕಾದ್ರೆ ಗೊತ್ತು 1,700 ಇದೆ, ಹೋಗ್ಬೇಕಾದ್ರೆ ಡಿಕ್ಲೇರ್ ಮಾಡಲ್ಲ. ಮಾರ್ನಿಂಗ್ ಡಿಕ್ಲೇರ್ ಮಾಡ್ಬೇಕು, ಬಟ್ ಸಾಯಂಕಾಲ ಡಿಕ್ಲೇರ್ ಮಾಡ್ಬೇಕು. Where that? Why are not implemented?
Two times ಮಾಡ್ಬೇಕು ಮೇಡಮ್.
500.
ಹಾ, 3,000, 5,000 ಏನಿಲ್ಲ, ಖಾಲಿ.
3,500.
ನೀವು ಬೆಳಗ್ಗೆ ಬಂದಿದ್ದೀರ, ನೀವು ಮಾಡ್ತೀರಾ ಹೋಗ್ಬೇಕು ಬರ್ಬೇಕಾದ್ರೆ. ಅವ್ರು ಯಾಕೆ ಮಾಡಿಲ್ಲ?
ಚೆಕ್ ಮಾಡಿಲ್ಲ.
ನೀವ್ ಯಾಕೆ ಚೆಕ್ ಮಾಡಿ? Who supervising?
ನಾನು ಕಂಟಿನ್ಯೂಸ್ ಡೈರೆಕ್ಷನ್ಸ್ OM ಕೊಟ್ಟಿದ್ದೀವಿ ಸರ್. ಆಮೇಲೆ
ಆದ್ರಿ ನೀವು ವಾರಕ್ಕೊಂದ್ಸಲ ಚೆಕ್ ಮಾಡಿ, ಯಾರ್ಯಾರು ಮಾಡಿಲ್ವೋ ಸಾಯಂಕಾಲ ಒಂದು ದಿವಸ ಚೆಕ್. ನಿಮ್ಗೆ ಅಷ್ಟು ಪುರ್ಸೊತ್ತು ಯಾರೋ ಒಬ್ರು ಇರ್ಬೇಕು, ಡೆಪ್ಯೂಟಿ ತಹಸೀಲ್ದಾರ್ ಹೇಳ್ಬೇಕು, ಚೆಕ್ ಮಾಡಿ ಹೇಳಿ ಅಂತ. ದಿನ ಇಂಪ್ಲಿಮೆಂಟ್ ಈ ಪ್ರಾಬ್ಲಮ್ ಆಗೋದಲ್ಲ, ನೀವು ಇಂಪ್ಲಿಮೆಂಟ್ ಮಾಡಲ್ಲ. ಎಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಖಾತಾ ಮಾಡೋದು? ಯಾರು ಕನ್ಸರ್ನ್?
ಚಾರ್ಜ್ ಖಾತಾ ಮಾಡೋದು ಚಾರ್ಜ್.
ಸರ್, ಪಾವತಿ ಖಾತೆದು ಬರುತ್ತೆ ಸರ್, ಕ್ರಯಪತ್ರದ.
ಅಮ್ಮ, ಸೇವೆ ಇದೆ, ಪಾವತಿ ಖಾತೆದು ಇದೆ, RRT ಇದೆ, ಫಾರ್ಮ್ 7 ಇದೆ, ರೆಗ್ಯುಲರೈಸೇಷನ್ ಇದೆ. ಈ ಐದು ಕ್ಯಾಟಗರಿಯಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಇದೆ? ಯಾವ್ದು ಪೆಂಡಿಂಗ್ ಇಲ್ಲ ಅಂದ್ರೆ ಸಂತೋಷ.
ಪೆಂಡಿಂಗ್ ಇದೆ ಸರ್.
ಪೆಂಡಿಂಗ್ ಇದೆ, ಯಾಕೆ ಮಾಡ್ತಾ ಇಲ್ಲ? ಎಷ್ಟೆಷ್ಟು ವರ್ಷ ಪೆಂಡಿಂಗ್ ಇದೆ?
ಸರ್, ಎಲ್ಲ ಪ್ರೋಸೆಸ್ ಅಲ್ಲಿ ಇರೋದು ಇದೆ ಸರ್, ಕೆಲವೊಂದು ಗ್ರ್ಯಾಂಟ್.
ನೀವು ದಯವಿಟ್ಟು ನಿಮ್ CMC office ಇದೇ ಡೈಲಾಗ್ ಅದು ಇಷ್ಟೊತ್ತು ಪ್ರೋಸೆಸ್ ಆಗ್ತಾ ಇದೆ, ಇದಾಗ್ತಾ ಇದಾಗ್ತಾ ಇಲ್ಲ, ಕೆಟ್ಟ ಬಂದಿದ್ದೀವಿ ನಾವು. Give me proper information. ಎಷ್ಟು ಪೆಂಡಿಂಗ್ ಇದೆ, ಅಕಸ್ಮಾತ್ ಎಷ್ಟು ಎಷ್ಟು ಬೇಗ ಮುಗಿಸ್ತೀನಿ ಹೇಳಿ ಕೊಡಿ. Give me the all details. Escapism ಮಾಡಬಾರ್ದು, ನಂಗೆ ಇಷ್ಟ ಆಗಲ್ಲ. ಬನ್ರಿ.
ಸುಷ್ಮಾ.
ಏನ್ ನಮ್ಮ ವಕೀಲರಲ್ಲಿ ಯಾಕೆ ಬಂದು ಕೆಲಸ ಇದೆ ಅಲ್ಲಿ?
ರಿಪೋರ್ಟ್ ತಗೊಂಡು ಸುರೇಶ್.
ಕೂಡಿ, ಕೂಡಿ.
ಮೇಲ್ ಸರ್.